Hello friends, ಕರ್ನಾಟಕದಲ್ಲಿ ಟಾಪ್ 1 ಹೀರೋ ಯಾರಪ್ಪ ಅಂತ ಕೇಳಿದರೆ ಎಲ್ಲರ ಬಾಯಲ್ಲಿ ಬರೋದು ಒಂದೇ ಹೆಸರು, ಅದು D Boss ದರ್ಶನ್ ಅಂತ. ಹೌದು, ಇವರಿಗೆ ಯಾವುದೋ ಒಂದು ಪಾತ್ರ ಕೊಟ್ಟರು ಕೂಡ ಅದನ್ನು ಸಖತ್ತಾಗಿ ಮಾಡ್ತಾರೆ ಹಾಗೂ ಇವರ ಎಲ್ಲ ಸಿನಿಮಾಗಳು ಏನಾದರೂ ಒಂದು ಮೆಸೇಜನ್ನು ನೀಡುತ್ತವೆ. ಇದೇ ವಿಚಾರ ಅವರ ಅಭಿಮಾನಿಗಳಿಗೆ ತುಂಬಾ ಇಷ್ಟ. ಕೇವಲ ಇವರನ್ನು ನೋಡೋಕ್ಕೋಸ್ಕರ ಅವರ ಅಭಿಮಾನಿಗಳು ಥಿಯೇಟರ್ಗೆ ಬರ್ತಾರೆ. ಯಾವುದೇ ಕಾರಣಕ್ಕೂ ಕೂಡ D Boss ಅಭಿಮಾನಿಗಳು ಡಿ ಬಾಸ್ನ ಬಿಟ್ಕೊಡಲ್ಲ. ಹೌದು, ಅವರು ಏನೇ ಮಾಡಿದರೂ ಕೂಡ ಅವರ ಬೆನ್ನ ಹಿಂದೆ ನಿಂತಿರ್ತಾರೆ ಹಾಗೂ ಅವರನ್ನು ದೇವರಂತೆ ಪೂಜೆ ಮಾಡ್ತಾರೆ. D Boss ಅಂದರೆ ಆ ರೀತಿ ಗತ್ತು ಇರುತ್ತೆ. ಇವರು ಎಲ್ಲಾದರೂ ಹೋದರೆ ಆ ರೇಂಜ್ಗೆ ಕ್ರೇಜ್ ಇರುತ್ತೆ. ಇವರಷ್ಟು ಹ್ಯಾಂಡ್ಸಮ್ ಹೀರೋ ಇಡೀ ಕರ್ನಾಟಕ ಫಿಲಮ್ ಇಂಡಸ್ಟ್ರಿಯಲ್ಲಿ ಎಲ್ಲೂ ಕೂಡ ನೀವು ನೋಡಿರಲ್ಲ. ಇಂದಿಗೂ ಕೂಡ ದರ್ಶನ್ ಅವರ ಸಿನಿಮಾ ಬರ್ತಾ ಇದೆ ಅಂದರೆ ಎಲ್ಲ ಕಡೆ ದೊಡ್ಡ ಸಂಚಲನ ಸೃಷ್ಟಿಯಾಗುತ್ತೆ. ಇದು ದರ್ಶನ್ ಸಿನಿಮಾಗೆ ಇರುವ ತಾಕತ್ತು ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಒಂದು ವೇದಿಕೆ ಮೇಲೆ ಮಾತನಾಡಿದ ಅನಂತ್ ನಾಗ್ ಅವರು ಕನ್ನಡ ಸಿನಿಮಾ ಇಂಡಸ್ಟ್ರಿ ಉಳಿಬೇಕು ಅಂದರೆ ದರ್ಶನ್ ಸಿನಿಮಾಗಳು ಬರ್ತಾನೆ ಇರಬೇಕು ಎಂಬ ಮಾತನ್ನು ಹೇಳಿದರು. ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು D Boss ಅವರ ಗತ್ತು ಯಾವ ಲೆವೆಲ್ಗೆ ಇದೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.